ಹಾ, ನಡ್ಕೊಂತ ಹೋದ್ರೆ ಇಬ್ಬರು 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 ಕೈ ಹಿಡ್ಕೆ ಆರಾಮ ಹೋಗೋದು.
ನಾಯಿ ತೆಗಿತಲ್ಲ ಅವನು ಅಡೆ ಹೋಗ್ಕಿತ್ತ ನಡ್ಬರ್ಕ್ ಬಂದು ಬಂದ್ಬಿತ್ತ ಅವ್ನ ಬೈಕ್.
ಹೆಂಗೆ ನೀವು ಎಲ್ಲಿಂದ ಬರತ್ತಿದ್ರಿ? ತಾಳಿಕೋಟಿಲಿಂದ ಎಲ್ಲಿಗೆ ಹೋಗೋರು?
ಒಡ್ಡೋಡಿಗೆ.
ಒಡ್ಡೊಡ್ಗೆ ಹೋಗೋರು. ಆ ನೀರು ಹೆಚ್ಚಿತ್ತು.
ಎತ್ತಿತ್ತು ಸರ್, ಸಾಹೇಬ್ರು ಬ್ಯಾಡ ಬ್ಯಾಡ ಅಂದ್ರು, ಕೇಳಿರಲ್ಲ.
ಹಾಂ.
ಒಮ್ಮೆ ಗಾಡಿ ಸ್ವಲ್ಪ ಇತ್ತು, ಹೋಗಿ.
ಎಷ್ಟು ಜನ ಇದ್ದೀರಿ ನೀವು?
ಇಬ್ಬರು.
ಇಬ್ರು. ನಿಮ್ಮ ಹೆಸರೇನು ರೀ?
ಮಂತೇಶ್.
ಅವ್ರು ಇನ್ನೊಬ್ರು ಹೋದವ್ರದ್ದು ರೀ?
ಸಂತು.
ಏನು ರೀ?
ಸಂತು.
ಸಂತು.
ಸರ್ ನೇಮ್ ರೀ ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸ್ರು ರೀ?
ನಮ್ಮ ತಗೋ.
ಹತ್ಗೋಡ್ರು.
ಅವ್ರದ್ದು ಹೋದೊಂದು.
ಸಂತು ಐತಿ.
ಸಂತು. ಅಂದ್ರೆ ನೀವು ಹೋಗೋ ಮುಂದೆ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ. ಅಲ್ಲ, ಹೆಂಗಾಯ್ತು? ಹೆಂಗೆ ನಿಮ್ಗೆ ನೀವು ಹೆಂಗೆ ಕಡ್ಯಾಕಾದ್ರಿ?
ಎಲ್ಲ ಬಿದ್ದಿದೆ ಇದು ನೀರಾಗ.
ಅದೇ ರೀ ಇವ್ರ ಬ್ರದರ್.
ಬ್ರಿಡ್ಜ್ ಮ್ಯಾಗ ಬಿದ್ರೇನ?
ಒಂದು ನಿಮಿಷ.
ಒಂದು ನಿಮಿಷ ತಡ್ರಿ, ಒಂದು ನಿಮಿಷ.